D K Shivakumar ಅವರು ರಾಜ್ಯ ಸರ್ಕಾರಿ ನೌಕರರ ಸಮಾವೇಶದಲ್ಲಿ ಮಾತನಾಡ್ತಾ ಇದ್ರು. ಒಂದು ಹಂತದಲ್ಲಿ ಈ ಬಹಳ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಚರ್ಚೆ ಆಗಿರುವಂಥ ವಿಷಯ new pension scheme, old pension scheme ಅಂತ. ಆದರೆ ಡಿಟೇಲ್ಗೆ ಹೋಗೋದು ಬೇಡ. ಸರ್ಕಾರಗಳಿಗೆ ಪೆನ್ಷನ್ ಕೊಡೋದು ದೊಡ್ಡ ಹೊರೆಯಾಗ್ತಾ ಇತ್ತು. ಸಂಬಳ ಕೊಟ್ಟು ನೌಕರರಿಗೆ ಸಂಬಳ ಕೊಟ್ಟು ಆ ನಂತರ ಅವ್ರು ರಿಟೈರ್ ಆದಮೇಲೆ ಬದುಕಿರುವ ತನಕ ಪೆನ್ಷನ್ ಕೊಡೋದು ಬರ್ತಾ ಬರ್ತಾ ಬಜೆಟ್ ಮೇಲೆ ಭಾರ ಆಗ್ತಾ ಇತ್ತು. ಅದಕ್ಕೊಂದು ಕೇಂದ್ರ ಸರ್ಕಾರ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಪ್ರಪೋಸ್ ಮಾಡ್ತು. ಎನ್ ಪಿ ಎಸ್ ಅಂತಾರೆ ಶಾರ್ಟ್ ಫಾರ್ಮಲ್ಲಿ. ಹಳೆಯ pension scheme O P S, old pension scheme. ಅದು ಓಲ್ಡ್ ಪೆನ್ಷನ್ ಸ್ಕೀಮ್ನಲ್ಲಿ ರಿಟೈರ್ಡ್ ಸರ್ಕಾರಿ ನೌಕರಿಗೆ ಲಾಭ ಜಾಸ್ತಿ, ನ್ಯೂ ಪೆನ್ಷನ್ ಸ್ಕೀಮ್ನಲ್ಲಿ ಹಂಗಿಲ್ಲ. ಅನೇಕ ಕಡೆಗಳಲ್ಲಿ ಸರ್ಕಾರಿ ನೌಕರು ಹೋರಾಟ ಮಾಡಿದ್ರು, ಇಲ್ಲ ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮೇ ಬೇಕು ಅಂತ. ವಿಧಾನಸಭಾ ಚುನಾವಣೆಗಳಲ್ಲಿ ಅಫ್ಕೋರ್ಸ್ ಬಿ ಜೆ ಪಿಯವರಂತೂ ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ನ್ಯೂ ಪೆನ್ಷನ್ ಸ್ಕೀಮು ಮೋದಿ ಗೌರ್ಮೆಂಟದ್ದು. ಕಾಂಗ್ರೆಸ್ನವರು ಅನೇಕ ಚುನಾವಣೆಗಳಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ, ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ಘೋಷಣೆಗಳನ್ನು ಮಾಡಿದರು. ಕರ್ನಾಟಕದಲ್ಲೂ ಮಾಡಿದ್ದಾರೆ. ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ, ಅದು ನನ್ನ ಗಮನದಲ್ಲಿದೆ ಅಂದರು ಡಿ ಕೆ ಶಿವಕುಮಾರ್ ಅವರು ಈ ಸಮಾವೇಶದಲ್ಲಿ ಮಾತಾಡಿದ್ರು, ಅದು ನನ್ನ ಗಮನದಲ್ಲಿದೆ ಅಂತ. ಅಲ್ಲಿ ಸೇರಿದ್ದವರು ಏಕಾಏಕಿ D K D K D K ಅಂತ ಕೂಗಕ್ಕೆ ಶುರು ಮಾಡಿದ್ರು. ಅವಾಗ ಡಿ ಕೆ ಶಿವಕುಮಾರ್ ಅವರು, ಈಗಲ್ಲ, ನನ್ನ ನೇತೃತ್ವದಲ್ಲಿ ನನ್ನ ಚುನಾವಣೆಯಲ್ಲಿ ಅಂದರು ಮೊದಲು, ಆ ನಂತರ ನನ್ನ ನೇತೃತ್ವದ ಚುನಾವಣೆಯಲ್ಲಿ ಅಂದರು. ಜೊತೆಗೆ ಇನ್ನೂ ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ ನಾನು ರಾಜಕಾರಣದಲ್ಲಿ, ಆರೋಗ್ಯ ಗಟ್ಟಿಯಾಗಿದೆ, ನಾನು ವಿಧಾನಸೌಧದಲ್ಲಿ ಇರೋನೇ, ಇನ್ನೂ ಎಂಟತ್ತು ವರ್ಷ ಬಿಟ್ಟು ಹೋಗೋದಿಲ್ಲ, ನನ್ನ ಆರೋಗ್ಯ ಇನ್ನೂ ಗಟ್ಟಿಯಾಗಿದೆ, ನನ್ನ ಮೇಲೆ ನಂಬಿಕೆ ಇಡಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನಿಮ್ಮನ್ನು ನಾವು ಐದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ, ನಿಮ್ಮನ್ನು ಡೈವರ್ಸ್ ಮಾಡಲ್ಲ, ನೀವು ಡೈವರ್ಸ್ ಮಾಡಬೇಡಿ, ನಿಮ್ಮ ವಿಚಾರ ನನಗಿರಲಿ, ನಮ್ಮ ವಿಚಾರ ನಿಮಗಿರಲಿ ಅಂದರು. ಕೇಳಿಸ್ಕೊಳ್ಳಿ ಒಮ್ಮೆ.
ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನಾನು ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ?
ಅಷ್ಟೇ, ಮಿಕ್ಕಿದ್ದು ನಿಮ್ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ. ಏ ಇರೋ.
ಸಹಜವಾಗಿ ರಾಜಕಾರಣದಲ್ಲಿ ಬೆಳವಣಿಗೆಗಳು ಹಿಂಗೆಲ್ಲ ಆಗ್ತಿರುವಾಗ ರೀಡಿಂಗ್ ಬಿಟ್ವೀನ್ the lines ಮಾಡೋದು ಜಾಸ್ತಿ ಆಗತ್ತೆ, ಸಹಜ ಕೂಡ ಅದು. ಈ ಮಾತು ಡಿ ಕೆ ಶಿವಕುಮಾರ್ ಬಾಯಲ್ಲಿ ಈಗ ಯಾಕೆ ಬಂತು ಅಂತ ಕೇಳಿದ್ರೆ, ಇತ್ತೀಚೆಗೆ ಯಾವಾಗ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸ್ತಾರೆ ಅಂತ ಖಚಿತವಾಯಿತು, ಅದರ ಆಸುಪಾಸಿನಲ್ಲಿ ಮುಡಾ ಕೇಸನ್ನು ಸಿ ಬಿ ಐ ಕೊಡೋದಿಲ್ಲ ಅಂತ ಹೈಕೋರ್ಟ್ ಹೇಳ್ತು. ಅದಾದ ನಂತರ ಸಿದ್ದರಾಮಯ್ಯ ಬಣದ ಸಚಿವರುಗಳು ಏಕಾಏಕಿ ಮಾತಾಡೋಕ್ಕೆ ಶುರು ಮಾಡಿದರು. ಮುಂದಿನ ಚುನಾವಣೆಗೂ ಸಿದ್ದರಾಮಯ್ಯನವ್ರದೇ ನೇತೃತ್ವ, ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋದರೆ ಗೆಲುವು ನಮಗೆ. ಸತೀಶ್ ಜಾರಕಿಹೊಳಿ ಅವರು ಮಾತಾಡಿದ್ರು, ಎಚ್ ಸಿ ಮಹದೇವಪ್ಪನವ್ರು ಮಾತಾಡಿದ್ರು. ಹೌದ್ರಿ, ಸಿದ್ದರಾಮಯ್ಯ ಮಾಸ್ ಲೀಡ್ರು, ಅವ್ರ ನೇತೃತ್ವದಲ್ಲಿ ಚುನಾವಣೆ ಆಗದೆ ಇನ್ನೇನು ಅನ್ನೋ ಥರ ಎಂ ಬಿ ಪಾಟೀಲ್ರು ಮಾತಾಡಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೆಸರನ್ನು ದುರ್ಬಳಕೆ ಮಾಡಿಕೊಳ್ಳಬೇಡಿ ಸಿದ್ದರಾಮಯ್ಯನವರದ್ದು ಅಂತ ಹೇಳಬೇಕಾಗಿ ಬಂದಿತ್ತು. ಅದರ ಮಧ್ಯದಲ್ಲಿ ಈ ಮಾತುಗಳು ಕೇಳಿಸ್ಕೊಳ್ಳಿ, ಆ ಮೂರು ಜನ ಏನೇನು ಹೇಳಿದ್ರು ಅಂತ.
ಅವಕಾಶ ಸಿದ್ದರಾಮಯ್ಯ ಸಿಗ್ತಿದ್ರೆ ಅದು ಮಾಡ್ತಾ ಇದ್ದಾರೆ, ಅದು ಮುಂದುವರಿಸ್ತಾರೆ.
ಐದು ವರ್ಷನೂ ಇರ್ತಾರೆ ಸರ್ ಸಿಎಂ. ಐದು ವರ್ಷನೂ ಸಿಎಂ.
ಅಲ್ಲ, ನಿಮಗೆ ಈ ಡೌಟ್ ಯಾಕೆ ಬರ್ತಾ ಇದೆ? You will continue as chief minister.
ಏನಾಯ್ತು? ಏನಿಲ್ಲ, ಇನ್ನೂ ಯಾವುದಿಲ್ಲ, ಯಥಾಸ್ಥಿತಿ ಹಾಗೇ ಇದೆ.
ಧನ್ಯವಾದಗಳು ಸರ್.
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು. ನಮ್ಮ ಕ ನಮ್ಮ ಕಡೆ ಇಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಎಲ್ಲ ಕಡೆ ಅಭಿಮಾನಿಗಳು ತಾವೇ ಸಿಎಂ ಆಗ್ಬೇಕು ಅಂತ ಹೇಳಿ
ಅದು ಹೇಳ್ತಾರೆ, ಸುಮಾರು ವರ್ಷದಿಂದ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮಗೆಲ್ಲ ಬೇರೆಯವ್ರಿಗೆಲ್ಲರೂ ಹೇಳ್ತಾರೆ, ನಮಗೂ ಹೇಳ್ತಾರೆ. ಅವರ ಅವರ ಅಭಿಮಾನ ಅಷ್ಟೇ.
ಸರ್, ಸಿದ್ದರಾಮಯ್ಯನವರಿಗೆ ಪೂರ್ಣಾವಧಿ ಸಿಎಂ ಆಗಿ
ಈಗಲೇ ಎಲ್ಲರೂ ಹೇಳಿದಾರಲ್ಲ, ಮತ್ತೇನು ಹೇಳೋದು? ಹಾಂ.
As you mentioned that uh, Venugopal ji, uh, he made the press meet on that. So on that particular point, please explain.
No, no, that is not new to anybody, even for the press people, as for the people of Karnataka is concerned. While announcing the Chief Minister's candidature, Venugopalji himself told before the press and issued a press statement also, Siddaramaiah ji will be the Chief Minister. He has not expressed it is Chief Minister for two and a half years. He is the Chief Minister of Karnataka.
ಇವತ್ತಿನ ಡಿ ಕೆ ಶಿವಕುಮಾರ್ ಅವರ ಈ ಮಾತಿನ ಬಗ್ಗೆ, ಇವ್ರ ಬಗ್ಗೆ, ಇದ್ರ ಬಗ್ಗೆ ಕೇಳಿದ್ರೆ ಡಾಕ್ಟರ್ ಪರಮೇಶ್ವರ್ ಅವ್ರು ಹಂಗೂ ಹೇಳಿದ್ರು ಹಿಂಗೂ ಹೇಳಿದ್ರು. ಜಿ ಸಿ ಚಂದ್ರಶೇಖರ್ ಗೊತ್ತೇ ಇದೆ ನಮಗೆ, ಡಿ ಕೆ ಶಿವಕುಮಾರ್ ಅವರ ಕಟ್ಟರ್ ಬೆಂಬಲಿಗ, ರಾಜ್ಯಸಭಾ ಸದಸ್ಯ. ಅವರಂತೂ ಏನು ತಪ್ಪಿದೆ ರೀ, ಕರೆಕ್ಟ್ ಹೇಳಿದ್ರಲ್ಲ ಅಂತಾರೆ. ಇಬ್ಬರು ಹೇಳಿದ್ ಕೇಳಿಸ್ಕೊಳ್ಳಿ.
ಏನು ತಪ್ಪಿದೆ ಅದರಲ್ಲಿ? ಅಲ್ಲ ಅಲ್ಲ ನಿಮಗೇನಾರ ತಪ್ಪು ಕಾಣಿಸ್ತಾ ಇದೆಯಾ?
ಇವೆಲ್ಲ ಸಾಮೂಹಿಕ ನಾಯಕತ್ವ ಅಂತ ಏನಂತ ಕಾಣುತ್ತೆ?
ಇಂಥದ್ದನ್ನೆಲ್ಲ ಅವ್ರು ಯಾರು ಹೇಳ್ತಾರೋ ಅವ್ರನ್ನೇ ಕೇಳ್ಬೇಕು. ನಮ್ಮನ್ನು ಕೇಳಿದ್ರೆ ನಾನು ಹೆಂಗೆ ಅವ್ರ ಬಗ್ಗೆ ಅವ್ರ ಪರವಾಗಿ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಸದ್ಯಕ್ಕೆ ಈಗ ಅವರು ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ಅಧ್ಯಕ್ಷರು ಹಂಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಅದರಿಂದ ಅವರು ಹೇಳೋದು ತಪ್ಪಿಲ್ಲ. ಅವ್ರ ನಾಯಕತ್ವ ಇಲ್ಲದೇ ಚುನಾವಣೆಗಳು ನಡೆಸೋದಕ್ಕೆ ನಾವು ಸಾಧ್ಯ ಇಲ್ಲ. ಅದರಿಂದ ಅವ್ರು ಹಂಗೆ ಹೇಳಿರ್ತಾರೆ. ಅದರಿಂದ ಅವರು ನಮ್ಮ ಪಕ್ಷದ ಭಾಳ ದೊಡ್ಡ ನಾಯಕರುಗಳು. ಅವರು ಅವ್ರ ನೇತೃತ್ವದಲ್ಲೇ ಯಾವತ್ತೂ ಕೂಡ ನಾವು ಚುನಾವಣೆಗಳು ಹೋಗೋದು. ಅದರಿಂದ ಹಂಗೆ ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಹೇಳಿರೋದು ಕರೆಕ್ಟಾಗಿದೆ. ನಾಯಕತ್ವನೂ ಇರ್ತದೆ. ಇಬ್ಬರು ಸಿದ್ದರಾಮಯ್ಯನವ್ರದ್ದು ಕೂಡ ನಾಯಕತ್ವ ಅವ್ರು ಇರೋ ತನಕನೂ ಅವ್ರ ನಾಯಕತ್ವ ಇರುತ್ತೆ. ಡಿ ಕೆ ಶಿವಕುಮಾರ್ ಅವ್ರದ್ದು ಇರುತ್ತೆ. ಸಾಕಷ್ಟು ಜನ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಸಾಕಷ್ಟು ಜನ ಇದ್ದಾರೆ. ಎಂ ಬಿ ಪಾಟೀಲ್ ಇದ್ದಾರೆ, ಜಾರಕಿಹೊಳಿ ಅವರಿದ್ದಾರೆ. ನಾನು ಯಾರನ್ನೂ ಕೆಣಕಲಿಲ್ಲ. ನಾನು ಏನೇ ಮಾಡ್ಕೋಬೇಕಾದ್ರೂ ಹೋಗಿ ಮಾಡಿ, ನೀವು ದೊಡ್ಡವರಿದ್ದೀರಿ, ಡೆಲ್ಲಿಗೆ ಹೋಗಿ ಮಾತಾಡಿ, ನೀವು ಮಾಡ್ಕೊಳ್ಳಿ, ಪಕ್ಷದ ಹೊರಗಡೆ ಬೇಡ ಅನ್ನೋ ದೃಷ್ಟಿನಲ್ಲಿ ನಾವು ಹೇಳಿದ್ವಿ. ನಾನು ಮನವಿ ಮಾಡ್ಕೊಂಡೆ ಅವ್ರು. ಅದಕ್ಕೆ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ ಈಗ. ಅದನ್ನು ಸ್ವಲ್ಪ let it go on like that.
ರಾಜಕಾರಣಿಗಳಿಗೆ, ಅದರಲ್ಲೂ ಒಬ್ಬೊಬ್ಬ ನಾಯಕರ ಬಣದಲ್ಲಿ ಗುರುತಿಸಿಕೊಂಡಂಥವರಿಗೆ ಟಿ ವಿ ಮೀಡಿಯಾಗಳ ಕಾಲದಲ್ಲಿ ಒಂದೊಂದು ಸೆಂಟೆನ್ಸ್ ಮಾತಾಡೋದು ಎಂಥ ಕಷ್ಟ ನೋಡ್ರಿ. ಅರ್ಥಗಳು ಎಲ್ಲಿಂದ ಎಲ್ಲೆಲ್ಲಿಗೋ ಹೋಗ್ಬಿಡ್ತವೆ. ಹ್ಞೂ ಮುಂದಿನ ಸುದ್ದಿ ಇಂಟ್ರಡಕ್ಷನಲ್ಲಿ ಹೇಳ್ತಾ ಇದ್ದೆ ನಾನು. ಸಿದ್ದರಾಮಯ್ಯ ಬಣದ ಸಚಿವರುಗಳು ಒಬ್ಬೊಬ್ಬರಾಗಿ ಹೋಗಿ ದೆಹಲಿ ನಾಯಕರನ್ನ ಭೇಟಿಯಾದರು. ದೆಹಲಿ ನಾಯಕರು ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮವರೇ, ಎ ಐ ಸಿ ಸಿ ಅಧ್ಯಕ್ಷರು. ಅವ್ರನ್ನ ಬೆಂಗಳೂರಿನಲ್ಲೇ ಪರಮೇಶ್ವರ್ ಭೇಟಿಯಾಗಿದ್ದರು ಮೊದಲು. ಅದಾದಮೇಲೆ ಸತೀಶ್ ಜಾರಕಿಹೊಳಿ ದಿಲ್ಲಿಗೆ ಹೋಗಿ ಭೇಟಿಯಾದರು. ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ರನ್ನ ಭೇಟಿಯಾಗಿದ್ದರು. ಆಮೇಲೆ ರಾಜಣ್ಣ ಅವರು ಹೋದರು. ರಾಜಣ್ಣ ಅವರಂತೂ ಹೇಳೇ ಹೋದರು, ಇಂತಿಂಥ ವಿಷಯ ಚರ್ಚೆ ಮಾಡೋದಕ್ಕಿದೆ ಹೋಗ್ತಿದ್ದೀನಿ ನಾನು ಅಂತ. ಆಮೇಲೆ ಪರಮೇಶ್ವರ್ ಸಪ್ರೇಟಾಗಿ ಮತ್ತೊಮ್ಮೆ ದಿಲ್ಲಿಗೆ ಹೋದರು. ದಿಲ್ಲಿಗೆ ಹೋಗುವಾಗ ಅವ್ರು ಮಾತಾಡಿದ್ರು, ವಾಪಸ್ ಬಂದ ಮೇಲೆ ಮಾತಾಡಿದ್ರು. ಒಳಗಡೆ ಮಾತುಕತೆ ಏನಾಯಿತು ಅಂತ ಗೊತ್ತಾಗಿರಲಿಲ್ಲ. ನಾನು ಆರಂಭದಲ್ಲಿ ಹೇಳಿದ ಹಾಗೆ those meetings have not gone so well, ಅಷ್ಟೇನು ಚೆನ್ನಾಗಾಗಿಲ್ಲ ಅವು. ಅಂದರೆ ಉಭಯ ಕುಶಲೋಪರಿ ಸಾಂಪ್ರತ ಅನ್ನೋ ಹಾಗೆ ನೀವೇ ಆಗಿದ್ದೀರಿ, ನಾವೇ ಆಗಿದ್ದೀವಿ, ಎಲ್ಲ ಚೆನ್ನಾಗಿ ನಡೀತಿದೆ, ಹಿಂಗೆ ಹಿಂಗೆ ಆಗೋದಿದೆ ನೋಡಿ, ಡಿ ಕೆ ಶಿವಕುಮಾರ್ ಅವ್ರದ್ದು ಭಾಳ ಜಾಸ್ತಿ ಆಗಿದೆ ಅಂತ ಇವ್ರು ಹೇಳೋದು, ಅವ್ರು ಕೇಳಿಸ್ಕೊಂಡು ಸರಿ ಮಾಡ್ತೀವಿ, ಹಾಗೆಲ್ಲ ಆಗಿಲ್ಲ ಅದು. ಏನ್ರಿ ನಿಮ್ಮ ತಲೆನೋವು ಅಂತಲೇ ಶುರು ಮಾಡಿದಾರಂತೆ ಮಾತುಗಳನ್ನು ದೆಹಲಿ ವರಿಷ್ಠರು. ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಜನ ಗೆಲ್ಲಿಸಿ ಇಷ್ಟು ದೊಡ್ಡ ಬಹುಮತ ಕೊಟ್ಟರೂ ಕೂಡ ಈ ಬಣಬಡಿದಾಟದ ಕಾರಣಕ್ಕಾಗಿ ದಿನ ಬೆಳಗಾದರೆ ಮಾಧ್ಯಮದಲ್ಲಿ ಚರ್ಚೆ ಆಗೋ ಹಂಗಾಗಿದೆ ಕರ್ನಾಟಕ ಕಾಂಗ್ರೆಸ್ಸು. ನಿಮ್ಮ ಅಭಿವೃದ್ಧಿ ಕೆಲಸಗಳು, ಯೋಜನೆಗಳ ಚರ್ಚೆ ಆಗಬೇಕಾಗಿತ್ತು, ಬಟ್ ಚರ್ಚೆ ಆಗ್ತಾ ಇರೋದೇನು ಡಿ ಕೆ ಶಿವಕುಮಾರ್ ಬಣ, ಸಿದ್ದರಾಮಯ್ಯ ಬಣ. ಇದನ್ನ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿ, ಬಾಯಿಗೆ ಬಂದಂಗೆ ಹೇಳಿಕೆಗಳನ್ನು ಕೊಡಬೇಡಿ, ಕಾರ್ಯಕರ್ತರು ಡಿಮೊರಲ್ ಆಗ್ತಾರೆ.
ಹಿಂಗೆ ಆದರೆ ನಾವು ಮಧ್ಯಪ್ರವೇಶ ಮಾಡಬೇಕಾಗತ್ತೆ, ಇದನ್ನು ತಡೆಯೋದಕ್ಕೆ ಮಧ್ಯಪ್ರವೇಶ ಮಾಡಬೇಕಾಗತ್ತೆ ಅಂತ K C Venugopal, Randeep Singh Surjewala, of course Mallikarjuna Kharge ಅವರು ಕಡ್ಡಿ ಮುರಿದಷ್ಟು ಸ್ಪಷ್ಟವಾಗಿ ಹೇಳಿ ಕಳಿಸಿದಾರಂತೆ. ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದು one thirty five plus one, ಈಗ ನೂರ ಮೂವತ್ತೆಂಟು ಶಾಸಕರಿದ್ದಾರೆ. ನೂರ ಮೂವತ್ತೆಂಟು ಶಾಸಕರ ಬಲವನ್ನಿಟ್ಕೊಂಡು ದಿನ ಬೆಳಗಾದರೆ ಇಂಥ ವಿಷಯದಲ್ಲಿ ಚರ್ಚೆ ಆಗ್ತಿದೆಯಲ್ಲ ಸರ್ಕಾರ ಅಂತ ಅಸಮಾಧಾನವನ್ನು ತೋಡಿಕೊಂಡ್ರಂತೆ. ಹೈಕಮಾಂಡ್ ನಾವು ಮಧ್ಯಪ್ರವೇಶಿಸಬೇಕಾಗತ್ತೆ, ಅದರ ಅರ್ಥ ಏನು ಗೊತ್ತಿಲ್ಲ. ಮಧ್ಯಪ್ರವೇಶ ಅಂತೇನಾದರೂ ಆದರೆ ಈ ರೀತಿಯ ಹೇಳಿಕೆಗಳಿಗೆ, ಚರ್ಚೆಗಳಿಗೆ ಒಂದು ಫುಲ್ ಸ್ಟಾಪ್ ಬೀಳುತ್ತೆ ಅನ್ನಲಾರೆ, ಬಟ್ ಕಾಮ ಅಂತೂ ಬೀಳುತ್ತೆ. Let's see, wait ಮಾಡೋಣ. ಬ್ರ್ಯಾಂಡ್ ಬೆಂಗಳೂರಿಗೆ ಸಂಬಂಧಿಸಿದ ಸುದ್ದಿ. ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಗಳೂರಿನ ಮೇಲೆ ಅಪಾರವಾದ ಪ್ರೀತಿ ಇದೆ. ಆ ಪ್ರೀತಿಯ ಕಾರಣಕ್ಕಾಗಿ ಬೆಂಗಳೂರು ಉಸ್ತುವಾರಿಯನ್ನು ಅವರೇ ಇಟ್ಕೊಂಡಿದ್ದಾರೆ. ಬೆಂಗಳೂರಿನ ಏನೋ ಚಹರೆಯನ್ನೇ ಬದಲಾಯಿಸಿಬಿಡ್ಬೇಕು. ಒಂದು ಕಡೆ ಸುರಂಗದ ಒಳಗೆ ಹೋದರೆ, ಭೂಮಿಯ ಒಳಗಡೆಯ ಸುರಂಗದಲ್ಲಿ ಗಾಡಿ ಹೋದರೆ ಇನ್ನೊಂದು ಕಡೆ ಎಲ್ಲೋಡಿ ಎಲ್ಲ ಟ್ರಾಫಿಕ್ಕನ್ನು ತಪ್ಪಿಸಿ ಮೇಲೆ ಬರಬೇಕು, ಇತ್ಯಾದಿ ಇತ್ಯಾದಿ ಕನಸುಗಳಿದ್ದಾವೆ. ಅದರ ಪಾಡಿಗೆ ಅದರ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅದರ ಮಧ್ಯದಲ್ಲಿ ಏಕಾಏಕಿ ದೇವರೇ ಬಂದರೂ ಇಮ್ಮಿಡಿಯೇಟ್ ಆಗಿ ಇದನ್ನು ಸುಧಾರಿಸೋದಕ್ಕಾಗೋದಿಲ್ಲ ಅಂದ್ಬಿಟ್ರು. ದೇವರೇ ಕೆಳಗಿಳಿದು ಬೆಂಗಳೂರಿಗೆ ಬಂದರೂ ಇಮ್ಮಿಡಿಯೇಟ್ ಆಗಿ ಬೆಂಗಳೂರಿನ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕೆ ಆಗೋದಿಲ್ಲ ಅಂತ ಬೆಂಗಳೂರು ಉಸ್ತುವಾರಿ ಸಚಿವರೇ ಮಾತಾಡ್ಬಿಟ್ಟಿದ್ದಾರೆ. ಕೇಳಿಸ್ಕೊಳ್ಳಿ.
ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Within one year, two year, three year ಈ ಬೆಂಗಳೂರಿನ ಮೇಲ್ಗಡೆ ಇರುವಂತ ಭಗವಂತ ಕೆಳಗಡೆ ನಡೆದಾಡಿದ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕಷ್ಟ ಇದೆ. We have to plan properly. ಯೋಜನೆಯನ್ನ ಸರಿಯಾಗಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ರೂಪುರೇಷೆಗಳನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನೀಗಾಗಲೇ ಸುರಂಗ ರಸ್ತೆ, ನಾನು ಟನಲ್ನ ಪ್ರಾರಂಭದಿಂದನೂ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನ ಟೆಂಡರ್ ಕರೀಕಾಗಿಲ್ಲ, because there lot of technical issues, lot of land acquisition issues, financial issues ಇವೆಲ್ಲ ಕೂಡ ಇದೆ. ಡಬಲ್ ಡೆಕ್ಕರ್ ನಲವತ್ತು ಕಿಲೋಮೀಟರ್ ಮಾಡಬೇಕು ಅಂತ ಮಾಡಿದ್ದೀನಿ. ಹಿಂದೆ ಅವರು ಮಾಡಿಬಿಟ್ಟಿದ್ರು, ಏನು ಮಾಡೋಕ್ಕಾಗಲ್ಲ, ಮೆಟ್ರೋ ಇರೋ ಕಡೆ ಎಲ್ಲ ಆಗೋಗಿತ್ತು. ಈಗ ಅಲ್ಲಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಆಲ್ ಮೇಜರ್ ಸಿಟಿ ರೋಡ್ಸ್ ಅಲ್ಲೆಲ್ಲ ಇದಾಗಲೇ ಮುಗಿದೋಗಿದೆ. ಬಟ್ ನೆಕ್ಸ್ಟ್ ಏನೇ ನಾವು ಮೆಟ್ರೋ ಜೊತೆ ಮಾಡಿದ್ರೆ ಡಬಲ್ ಡೆಕ್ಕರ್ ಕಂಪಲ್ಸರಿ ಅಂತ ನಾವು ಮಾಡಿದ್ದೇವೆ.
ಅವರು ಪರ್ಮನೆಂಟ್ ಕಾಮಗಾರಿಗಳ ಬಗ್ಗೆ ಮಾತಾಡ್ತಿದ್ರು. We know, ಏನೋ ಒಂದು ಸುರಂಗ ಮಾರ್ಗ ಮಾಡ್ತಾರೆ. ಬೆಂಗಳೂರಿನ ಟ್ರಾಫಿಕ್ಕಿನ ದಟ್ಟಣೆಯನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಮಾಡಬಲ್ಲಂಥ ಫ್ಲೈಓವರ್ನ ಪ್ಲ್ಯಾನ್ ಇದೆ. ಅದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಕ್ಕೆ ಮುಗಿಯುವಂಥದ್ದಲ್ಲ. We can understand. ಆದರೆ ಒಂದಷ್ಟು ಕಾಸ್ಮೆಟಿಕ್ ಚೇಂಜ್ ಆದರೂ ಜನರಿಗೆ ಕಾಣಿಸ್ಬೇಕು. ಕಾಸ್ಮೆಟಿಕ್ ಚೇಂಜ್ ಆದರೂ ಕಾಣಿಸ್ಬೇಕ್ರಿ. ಕಾಸ್ಮೆಟಿಕ್ ಚೇಂಜ್ ಅಂದ್ರೆ ಏನು? ರಸ್ತೆ ಅಕ್ಕಪಕ್ಕದಲ್ಲಿ ಒಂದಷ್ಟು ಸ್ವಚ್ಛತೆ, ರಸ್ತೆ ಗುಂಡಿಗಳಿಲ್ಲದೆ ಇರುವಂಥ ರಸ್ತೆ, ಚರಂಡಿ ನೀರು ರೋಡ್ ಮೇಲೆ ಹರಿದೇ ಇರುವಂಗೆ ನೋಡ್ಕೊಳ್ಳೋದು. ಅದನ್ನು ಎಲ್ಲ ಸರ್ಕಾರಗಳು ಮಾಡ್ತವೆ. ಬಂದ ತಕ್ಷಣ ಬದಲಾವಣೆಯ ಫೀಲ್ ಜನರಿಗೆ ಕಾಣಿಸ್ಬೇಕು ಅಂತ. ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಾರಪ್ಪ, ಜನರಿಗೆ ರೋಡ್ ಮೇಲೆ ಫೀಲ್ ಆಗ್ಬೇಕಲ್ಲ, ಅದು ಮನೆಯಿಂದ ಹೊರಗೆ ಬಂದಾಗ ಫೀಲ್ ಆಗ್ಬೇಕಲ್ಲ, ಅದು ಏನೋ ಬದಲಾವಣೆ ಕಾಣಿಸ್ತಿದೆ ಅಂತ. ಆ ಕಾಸ್ಮೆಟಿಕ್ ಚೇಂಜಸ್ ಬಗ್ಗೆ ಒಂದು ಸಲ ನಮ್ಮ ಒಬ್ಬ ರಾಜಕಾರಣಿ ಒಬ್ಬರಿಗೆ ಹೇಳಿದ್ದಾರೆ. ಹಿರಿಯ I P S ಅಧಿಕಾರಿಯೊಬ್ಬರು ಬೆಂಗಳೂರು ಟ್ರಾಫಿಕ್ಕಿನ ಉಸ್ತುವಾರಿಯನ್ನು ವಹಿಸ್ಕೊಂಡ್ರು. ಒಂದು ವಾರದಲ್ಲಿ ಹೆಬ್ಬಾಳ ಫ್ಲೈಓವರ್ ಮೇಲಿನ ವೇಟಿಂಗ್ ಪೀರಿಯಡೇ ಕಡಿಮೆ ಆಗ್ಬಿಡ್ತು. That was so much visible. ಒಂದು ವಾರದಲ್ಲಿ ದಿನದಿಂದ ದಿನಕ್ಕೆ ನೋಡಿ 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 ನೋಡ್ತಾನೆ, ಮುಂಚೆ ಇಪ್ಪತ್ತು ನಿಮಿಷ ಟ್ರಾಫಿಕ್ ಜಾಮನ್ನು ದಾಟೋದಕ್ಕೆ ಬೇಕಾಗ್ತಿತ್ತು ಅಂದರೆ ಹತ್ತು ನಿಮಿಷದಲ್ಲಿ ದಾಟೋದಕ್ಕೆ ಶುರು ಮಾಡಿಬಿಟ್ವಿ. ನನಗೆ ಅಧಿಕಾರಿ ಬಂದಿರೋದು ಗೊತ್ತಿರಲ್ಲ. I asked what, ಏನು ಚೇಂಜಸ್ ಆಗಿದೆ ಅಂತ. ಹೇ, ಸಲೀಂ ಸಾಹೇಬರು ಬಂದರು, ಹಿಂಗಿಂಗೆಲ್ಲ ಮಾಡಿದ್ರು ನೋಡ್ರಿ ಅಂತ. That is the cosmetic change. ಅವ್ರೇನು ಫ್ಲೈಓವರ್ ಕಟ್ಟಲಿಲ್ಲ, ರಸ್ತೆ ಸರಿ ಮಾಡಲಿಲ್ಲ, ಏನಿಲ್ಲ, ನೀಟಾಗಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ರು ಅಷ್ಟೇ. ಆ ರೀತಿಯ ಬದಲಾವಣೆಗಳನ್ನಾದರೂ ಡಿ ಕೆ ಶಿವಕುಮಾರಿಂದ ಜನ ಎಕ್ಸ್ಪೆಕ್ಟ್ ಮಾಡಿದ್ದು. ಫ್ಲೈಓವರ್ ಕಟ್ಟೋದು, ಹೊಸ ಮೆಟ್ರೋ ಮಾರ್ಗನ ಓಪನ್ ಮಾಡೋದು, it takes time sir, we can understand. ಅಂಥ ಬದಲಾವಣೆಗಳೂ ಕಾಣಿಸ್ತಿಲ್ಲ ಅನ್ನುವ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರರ ಈ ಹೇಳಿಕೆ ಅಸಹಾಯಕತೆಯ ಹೇಳಿಕೆ ಅಂತ ಅನ್ನಿಸ್ತು. ಬರೀ ಬಿ ಜೆ ಪಿಯವ್ರಿಗಷ್ಟೇ ಅಲ್ಲ, ಮೋಹನ್ ದಾಸ್ ಪೈ ಅವರು ಕೂಡ ಮೆಸೇಜ್ ಮಾಡಿದ್ದಾರೆ, ಇದು ಟ್ವೀಟ್ ಮಾಡಿದಾರಪ್ಪ. ಫಸ್ಟು ಬಿ ಜೆ ಪಿಯವ್ರು ಏನು ಹೇಳಿದ್ರೆ ಕೇಳಿಸ್ಕೊಳ್ಳಿ. ಆರ್ ಅಶೋಕ್ ಮತ್ತು ಸಿ ಟಿ ರವಿ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಮ್ಮೆ.
ಇನ್ನೊಂದು ಕಡೆ ಕಸದ ರಾಶಿ ಗೋಪುರದ ರೀತಿ ಸಿಟಿ ಮಾರ್ಕೆಟ್ ಇಂದ ಹಿಡಿದು ಎಲ್ಲಾ ಮಾರ್ಕೆಟ್ ರಸ್ತೆಗಳಲ್ಲೂ ಕೂಡ ಕಸದ ರಾಶಿ ಬಿದ್ದಿದೆ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರು. ಈಗ ಅದೇ ವ್ಯಕ್ತಿ, ಅದೇ ಉಸ್ತುವಾರಿ ಮಂತ್ರಿ, ಆ ಭಗವಂತ ಬಂದ್ರೂ ಈ ಬೆಂಗಳೂರನ್ನ ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ರಿ. ನಾಳೆ ಇಂಪ್ರೂವ್ ಆಗ್ತೈತೆ, ಇವತ್ತು ರಸ್ತೆ ಸರಿ ಹೋಗ್ತೈತೆ, ಇವತ್ತು ಕಸ ಸಮಸ್ಯೆ ಆಗ್ತೈತೆ ಅಂತ ಜನ ಏನ್ ಕಾಯ್ತಾ ಇದ್ರು ಅದಕ್ಕೆಲ್ಲ ಎಳ್ಳು ನೀರು ಬಿಟ್ಟಂತ ಪರಿಸ್ಥಿತಿ ಇವತ್ತು ಬೆಂಗಳೂರು ಬಂದಿದೆ. ಬೆಂಗಳೂರಿಗೆ ಬೆಂಗಳೂರು ಮಂತ್ರಿಗಳಿಲ್ಲ, ಯಾರೋ ಬಂದು ಮಂತ್ರಿಗಳಾಗ್ತಾರೆ ಇಲ್ಲಿ, ಇನ್ಚಾರ್ಜ್ ಮಿನಿಸ್ಟ್ರುಗಳು, ಅವ್ರಿಗೆ ಆಸಕ್ತಿ ಇರಲ್ಲ. ಉಪಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಹೊಸದಾಗಿ ಏನೋ ಬೆಂಗಳೂರನ್ನ ಉದ್ಧಾರ ಮಾಡ್ತಾರೆ ಅಂದ್ರೆ ಅವರೇ ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ಟಿದ್ದಾರೆ.
ಮೇಲಿಂದ ದೇವರು ಇಳಿದು ಕೆಳಗಡೆ ಬಂದರೂ ಸರಿ ಮಾಡೋಕ್ಕಾಗಲ್ಲ ಅನ್ನುವಂಥ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ದೇವರು ಮಾಡೋದಾದ್ರೆ ನೀವ್ಯಾಕಿರ್ಬೇಕು? ನಿಮಗೆ ಬೆಂಗಳೂರನ್ನ ಅಭಿವೃದ್ಧಿ ಪಡಿಸೋಕ್ಕಾಗಲ್ಲ ಅಂದ್ರೆ ನಿಮ್ಮ ವೈಫಲ್ಯ ಒಪ್ಕೊಳ್ಳಿ. ನಿಮ್ಮ ವೈಫಲ್ಯ ಇರೋದು ಪ್ಲಾನಿಗೆ ದುಡ್ಡು ತಗೋತಿರಲ್ಲ ಅಲ್ಲಿ, ನಿಮ್ಮ ಲಂಚದಲ್ಲಿ ನಿಮ್ಮ ವೈಫಲ್ಯ ಇರೋದು. ನಿಮ್ಮ ವೈಫಲ್ಯನ ದೇವ್ರ ಮೇಲೆ ಯಾಕ್ರಿ ಹೊರಿಸ್ತೀರಿ?
ಉದ್ಯಮಿ ಮೋಹನ್ ದಾಸ್ ಪೈ ಅವರ ಟ್ವೀಟ್ ಇದು. ಡಿ ಕೆ ಶಿವಕುಮಾರ್ ಅವರೇ, ನೀವು ಡಿ ಸಿ ಎಂ ಆಗಿ ಎರಡು ವರ್ಷಗಳಾಯಿತು. ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಅನ್ನೋದನ್ನು ಖಂಡಿತ ಒಪ್ಪಿಕೊಳ್ತೇನೆ. ಆದರೆ ನಮ್ಮ ಬದುಕು ಮಾತ್ರ ಈಗ ಬೆಂಗಳೂರಿನಲ್ಲಿ ಕೆಟ್ಟದಾಗಿದೆ. ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅನೌನ್ಸ್ ಆಗುತ್ತೆ, ಇದು ಯಾವುದು ಸಮಯಕ್ಕೆ ಸರಿಯಾಗಿ ಮುಗಿಯಲ್ಲ, ಎಲ್ಲ ವಿಳಂಬ. ಸ್ವಚ್ಛ ನಗರಿ, ಸುಂದರ ಫುಟ್ಪಾತ್ ಇರುವ ಬೆಂಗಳೂರು ಕೊಡೋದಕ್ಕೆ ಆಗೋದಿಲ್ಲ. ಯಾಕೆ? ಸಾರ್ವಜನಿಕ ಸಾರಿಗೆಗೆ ಐದು ಸಾವಿರ ಇ ವಿ ಬಸ್ಗಳ ಖರೀದಿ ಸಾಧ್ಯವಿಲ್ಲವಾ? ಮೆಟ್ರೋ ಕಾಮಗಾರಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮಾಡಲು ಸಾಧ್ಯವಿಲ್ಲವಾ? ಜನರ ಜೀವನ ಮಟ್ಟ ಸುಧಾರಿಸುವ ಕಡೆ ದಯವಿಟ್ಟು ಗಮನ ಕೊಡಿ. ಮೆಟ್ರೋ ದರ ಏರಿಕೆ ಮಾಡಿದ್ರಿ, ಲಕ್ಷ ಪ್ರಯಾಣಿಕರನ್ನು ಕಳ್ಕೊಂಡ್ರಿ. ಕೆಟ್ಟ ನಿರ್ವಹಣೆಯಿಂದ ದರ ಏರಿಕೆ ಮಾಡಲಾಯಿತು, ನೀವು ಗಮನ ಹರಿಸಿಲ್ಲ. ನೀವು ಸ್ಟ್ರಾಂಗ್ ಮಿನಿಸ್ಟರ್, ದಯವಿಟ್ಟು ನಮಗೆ ಸಹಾಯ ಮಾಡಿ. ಮೋಹನ್ ದಾಸ್ ಪೈ ಅವರ ಟ್ವೀಟ್ ಇದು. ಇಪ್ಪತ್ನಾಲ್ಕು ಗಂಟೆನೂ ಒಂದು ಕಾಮಗಾರಿ ಯಾಕೆ ಮಾಡೋದಕ್ಕಾಗೋದಿಲ್ಲಪ್ಪ? ಯುರೋಪಿಯನ್ ದೇಶಗಳು ಅಮೇರಿಕಾದ ಕಾಮಗಾರಿಗಳ ವೇಗನ ನೋಡ್ತೀವಿ ರೀ, ಜಪಾನಿನ ವೇಗಗಳನ್ನು ನೋಡ್ತೀವಿ, ಅದನ್ನು ಬಿಟ್ಟಾಕೋಣ. ಕಂಟ್ರೀಸ್ ಲೈಕ್ ಮಲೇಷ್ಯಾ, ಅಲ್ಲಿ ಹೋದಾಗ ತೋರಿಸ್ತಿದ್ರು ಅದನ್ನು, ಮೂವತ್ತೊಂದು ದಿನದಲ್ಲಿ ಕಟ್ಟಿರುವಂಥ ಒಂದು ಅಂಡರ್ ಪಾಸ್ ಅಂತ ತೋರಿಸ್ತಾ ಇದ್ರು. ಟೈಮ್ ಲ್ಯಾಪ್ಸ್ ಮೋಡಲ್ಲಿ ವಿಡಿಯೋ ಮಾಡಿದ್ದಾರೆ ಅದರದ್ದು, ಹೆಂಗೆ ಕಾಮಗಾರಿ ಆಯಿತು ಅಂತ. ನಮ್ಮ ಮನೆ ಮುಂದಿನ ರೋಡ್ ರಿಪೇರಿ ಆಗ್ತಿದೆ, ಒಂದು ತಿಂಗಳಲ್ಲಿ ನಾಲ್ಕು ದಿವಸ ಕಾಮಗಾರಿ ಆಗೋದನ್ನು ನೋಡೋದಿಲ್ಲ ನಾವು, ನಾಲ್ಕು ದಿವಸನೂ ಕಾಮಗಾರಿ ನಡೆಯೋದಿಲ್ಲ. ಇದು ಹಿಂಗೆ ಯಾಕೋ? ಮುಂದಿನ ಸುದ್ದಿಗೆ ಹೋಗೋಣ. ಇಂಟರ್ನ್ಯಾಷನಲ್ ನ್ಯೂಸ್ ಅನೇಕ ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಅಮೇರಿಕದಲ್ಲಿರುವ ಒಂದು ಇಲಾಖೆ DOGE, department of government efficiency. ಇತ್ತೀಚೆಗೆ ಒಂದು ಯಾರ್ದೋ ಟ್ವೀಟ್ ನೋಡ್ತಾ ಇದ್ದೆ ನಾನು, ಡಾಜ್ನಂಥ ಇಲಾಖೆ ಭಾರತದಲ್ಲೂ ಬೇಕು ಅಂತ. ಅಂದರೆ ಸರ್ಕಾರಿ ಹಣ ಸದ್ಬಳಕೆ ಆಗ್ತಾ ಇದೆಯೋ ಇಲ್ವೋ, ಯಾವ ಯೋಜನೆಗಳ ಅನವಶ್ಯಕ, ಎಲ್ಲಿ ವಿನಾಕಾರಣ ದುಡ್ಡು ಹೋಗ್ತಾ ಇದೆ, ಎಲ್ಲವನ್ನು ಮಾನಿಟರ್ ಮಾಡೋದಕ್ಕೆ ಅಂತ ಇರುವ ಸಂಸ್ಥೆ ಅದು, ಈ ಡಿಪಾರ್ಟ್ಮೆಂಟ್ ಅದು, ಇಲಾಖೆ ಅಮೇರಿಕದ ಸರ್ಕಾರದಲ್ಲಿ. ಅಂಥದ್ದೊಂದು ಇಲಾಖೆ ಭಾರತದಲ್ಲೂ ಬೇಕು ಅಂತ ಯಾರೋ ಒಬ್ಬರು ಟ್ವೀಟ್ ಮಾಡಿದರು. ಅದಕ್ಕೆ ತಮಾಷೆಯಾಗಿ ಒಬ್ಬರು ಉತ್ತರ ಕೊಟ್ಟಿದ್ರು. ನೋಡಿ, ಅಮೇರಿಕದ ಆ ಡಿಪಾರ್ಟ್ಮೆಂಟನ್ನು, ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿಯನ್ನು ನೀವು ಡಾಜ್ ಅಂತ ಶಾರ್ಟ್ ಫಾರ್ಮ್, ಅದು ಡಾಜ್ ಅಂತೀವಿ ನಾವು. ಬಟ್ ನೀವು ಅದನ್ನ ಪಕ್ಕ ಇಂಡಿಯನ್ ಸ್ಟೈಲ್ನಲ್ಲಿ ಓದಿದರೆ ದೋಗೆ ಅಂತ ಆಗತ್ತೆ, ದೋಗೆ. ಅದಕ್ಕೆ ಯಾರೋ ರಿಪ್ಲೈ ಮಾಡಿದರು, ಇದು ಭಾರತದಲ್ಲಿ ಆಲ್ರೆಡಿ ಇದೆ, ಯಾವ ಗೌರ್ಮೆಂಟಿಗೆ ಆಫೀಸಿಗೆ ಹೋದರೂ ಕಿತ್ನಾ ದೋಗೆ ಕಿತ್ನಾ ದೋಗೆ ಅಂತಾರೆ ಅಂತ. ಇರಲಿ, ಜೋಕ್ಸ್ ಅಪಾರ್ಟ್.
ಇದರ ಕ್ರಕ್ಸ್ ಆಫ್ the story ಏನು? ಸುಮಾರು ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ಜೋ ಬೈಡನ್ ಸರ್ಕಾರ ನರೇಂದ್ರ ಮೋದಿಯನ್ನು ಸೋಲಿಸೋದಕ್ಕೆ ಭಾರತದ ಬೇರೆ ಬೇರೆ ಎನ್ ಜಿ ಒಗಳಿಗೆ ಸುಪಾರಿ ರೀತಿಯಲ್ಲಿ ಕೊಟ್ಟಿತ್ತಾ ಸುಪಾರಿ ರೀತಿಯಲ್ಲಿ ಕೊಟ್ಟಿತ್ತಾ? ಡೊನಾಲ್ಡ್ ಟ್ರಂಪ್ ಹಾಗೆ ಹೇಳ್ತಾರೆ, ಸರ್ಕಾರ ರಚಿಸೋ ಪ್ರಯತ್ನದ ಭಾಗವಾಗಿ ಇಷ್ಟು ದುಡ್ಡನ್ನು ಭಾರತದಲ್ಲಿ ಖರ್ಚು ಮಾಡಿದ್ದಾರೆ. ನೆಪ ಏನು? ಮತದಾನದ ಪ್ರಮಾಣ ಜಾಸ್ತಿ ಮಾಡುವ ನೆಪದಲ್ಲಿ ಖರ್ಚು ಮಾಡಿದ್ದಾರೆ ಅಂತ. ಕಾಂಗ್ರೆಸ್ನವರು ಶ್ವೇತಪತ್ರ ಹೊರಡಿಸಿ ಇದರ ಬಗ್ಗೆ ಅನ್ನೋ ಲೆವೆಲಿಗೆ ಬಂದರು. ಇದ್ರ ಮಧ್ಯದಲ್ಲಿ ಪೇಪರ್ ಹೆಸರು ತಗೊಂಡು ಹೇಳೋಣ ಅಂತ ಏನು ತಪ್ಪಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು ರಿಪೋರ್ಟು ಪ್ರಕಟ ಆಗಿದೆ. ಅದರಲ್ಲಿ ಡೊನಾಲ್ಡ್ ಟ್ರಂಪ್ ಆರೋಪದಲ್ಲಿ ಸತ್ಯ ಇಲ್ಲ ಅನ್ನೋ ಥರದ ಸಾರಾಂಶ ಆ ರಿಪೋರ್ಟಿಂದು. ಏನಂತ ಇದೆ ಅದರಲ್ಲಿ? ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂತ ಏನು ಹೇಳ್ತಾರಲ್ಲ, ನೂರ ಎಂಬತ್ತೆರಡು ಕೋಟಿ ರೂಪಾಯಿ, ಅದು ಭಾರತಕ್ಕೆ ಬಂದಿಲ್ಲ, ಬಾಂಗ್ಲಾದೇಶಕ್ಕೆ ಹೋಗಿದೆ. ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹೋಗಿರೋದು ಬಾಂಗ್ಲಾದೇಶಕ್ಕೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಗ್ಲಾದೇಶಕ್ಕೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ದೇಣಿಗೆಯನ್ನು ಏನು ಏನು ಕಾರಣಕ್ಕೆ? ಬಾಂಗ್ಲಾದೇಶದ ಪ್ರಜಾಪ್ರಭುತ್ವವನ್ನು ಸುಧಾರಿಸೋದಕ್ಕೆ. ಸುಧಾರಿಸ್ಬಿಡ್ತಲ್ಲಿ ನೋಡಿದ್ರಲ್ಲ ಏನೇನಾಯಿತು ಅಂತ. ಇಪ್ಪತ್ತೊಂದು ಮಿಲಿಯನ್ ಡಾಲರ್ ದೇಣಿಗೆಯನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಗ್ಲಾದೇಶಕ್ಕೆ ಅಮೇರಿಕ ಕೊಟ್ಟಿದೆ, ಅಂದರೆ ಘೋಷಣೆ ಮಾಡಿದೆ ಇಪ್ಪತ್ತೊಂದು ಮಿಲಿಯನ್ ಡಾಲರನ್ನು. ಅದರ ಪೈಕಿ ಹದಿಮೂರು ಪಾಯಿಂಟ್ ನಾಲ್ಕು ಮಿಲಿಯನ್ ಡಾಲರ್ ಈಗಾಗಲೇ ಬಿಡುಗಡೆಯಾಗಿದೆ ಅಂತ. ಇದು ಇಂಡಿಯನ್ ಎಕ್ಸ್ಪ್ರೆಸ್ನ ಇವತ್ತಿನ ವರದಿ. ಈ ವರದಿಯನ್ನು ನೋಡಿ ಆದರೂ ಸತ್ಯ ಅರ್ಥ ಮಾಡ್ಕೊಳ್ಳಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ವರದಿನೇ ಸುಳ್ಳು ಅಂತ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ. ಜೈರಾಮ್ ರಮೇಶ್ ಅವರು, ವಾಷಿಂಗ್ಟನ್ನಲ್ಲಿ ಮೊದಲು ಸುಳ್ಳು ಹೇಳಲಾಯಿತು. ವಾಷಿಂಗ್ಟನ್ನಲ್ಲಿ ಯಾರು ಸುಳ್ಳು ಹೇಳಿದ್ರು? ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳಿದ್ರು ಅಂತ. ಸರ್ಕಾರ ಬದಲಿಸೋದಕ್ಕೆ ಖರ್ಚಾಗಿರೋ ದುಡ್ಡಿದು ಅಂತ ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳಿ ಹೇಳಲಾಯಿತು. ಬಿ ಜೆ ಪಿಯ ಸುಳ್ಳು ಸೈನಿಕರು ಇದನ್ನು ವಿಜೃಂಭಿಸಿದರು. ಸುಳ್ಳಿಗೆ ಬಣ್ಣ ಹಚ್ಚಿ ಮಾಧ್ಯಮಗಳಲ್ಲಿ ಚರ್ಚೆಯಾಯಿತು. ಈಗ ಸುಳ್ಳಿನ ಹಿಂದಿನ ಸತ್ಯ ಸಂಪೂರ್ಣ ಬಯಲಾಗಿದೆ. ಈಗ ಸುಳ್ಳು ಹೇಳಿದವರು ಕ್ಷಮೆ ಯಾಚಿಸ್ತಾರಾ? ಜೈರಾಮ್ ರಮೇಶ್ ಅವರ ಪ್ರಶ್ನೆ. ಅದಕ್ಕೆ ಬಿಜೆಪಿ ಕಡೆಯಿಂದ ಅಮಿತ್ ಮಾಳವೀಯ ಅವರು ಉತ್ತರ, ನ್ಯೂಸ್ ಪೇಪರ್ ವರದಿಯಲ್ಲಿ ಯಾವುದೇ ಸತ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಗ್ಲಾಗೆ ಕೊಟ್ಟ ವಿಷಯ ಹೇಳಲಾಗಿದೆ. ಈಗ ಇಪ್ಪತ್ತೊಂದು ಮಿಲಿಯನ್ ತಡೆ ಹಿಡಿದ ಬಗ್ಗೆ ವರದಿಯಲ್ಲಿ ಇಲ್ಲ. ಎರಡ್ ಸಾವಿರದ ಹನ್ನೆರಡರ ಒಪ್ಪಂದದ ಕುರಿತು ಪೇಪರ್ನಲ್ಲಿ ವರದಿಯಲ್ಲಿ ಇಲ್ಲ. ಭಾರತಕ್ಕೆ ಇಪ್ಪತ್ತೊಂದು ಮಿಲಿಯನ್, ಬಾಂಗ್ಲಾದೇಶಕ್ಕೆ ಇಪ್ಪತ್ತೊಂಬತ್ತು ಮಿಲಿಯನ್. ಮೋದಿ ಸೋಲ್ಸೋದಕ್ಕೆ ರಾಹುಲ್ ವಿದೇಶದ ನೆರವು ಕೇಳಿದ್ದಾರೆ. ಅಮಿತ್ ಮಾಳವೀಯ ಟ್ವೀಟ್ ಇದು. ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಲಂಡನ್ನಲ್ಲಿ ಏನು ಕೂತ್ಕೊಂಡು ರಾಹುಲ್ ಗಾಂಧಿ ಮಾತಾಡಿದ್ರಲ್ಲ, ಭಾರತದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಅಮೇರಿಕ ಯುರೋಪಿಯನ್ ರಾಷ್ಟ್ರಗಳು ಏನು ಮಾಡ್ತಿದ್ದಾವೆ ನೋಡ್ಕೊಂಡು ಸುಮ್ಮನೆ ಇದ್ದೀರಾ ಅಂತ ಕೇಳಿದ್ರು ಅವರು. ಅದನ್ನು ಪ್ರಸ್ತಾಪಿಸ್ತಾ ಇದ್ದಾರೆ ಅಮಿತ್ ಮಾಳವೀಯ. ಪವನ್ ಖೇರಾ ಕಾಂಗ್ರೆಸ್ ನಾಯಕರದೊಂದು ಮಾತು, ಜೈರಾಮ್ ರಮೇಶ್ ಅವರು ಯು ಎಸ್ ಏಡ್ ವಿಷಯದಲ್ಲಿ ಶ್ವೇತಪತ್ರ ಹೊರಡಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ, ಆ ಒತ್ತಾಯ ನಾನು ಮಾಡ್ತಾ ಇದ್ದೀನಿ ಅಂದರು. ಕೇಳಿಸ್ಕೊಳ್ಳಿ. ಮುಡಾ ಹಗರಣ, ಸಿದ್ದರಾಮಯ್ಯನವ್ರಿಗೆ ಒಂದು ರಿಲೀಫನ್ನು ಲೋಕಾಯುಕ್ತ ಪೊಲೀಸರು ಕೊಟ್ಟಿದ್ದಾರೆ. ಪೂರ್ತಿಯಾಗಿ ರಿಲೀಫ್ ಆಗಿಲ್ಲ ಅದು. ಸಿದ್ದರಾಮಯ್ಯನವರ ಪತ್ನಿ ಮತ್ತು ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಸದಸ್ಯ ಭೈರತಿ ಸುರೇಶ್ ಅವರು ಹೈಕೋರ್ಟ್ಗೆ ಏನು ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರಲ್ಲ, ನಮಗೆ ಕೊಟ್ಟಿರುವ ಸಮನ್ಸ್ಗಳನ್ನು ರದ್ದುಪಡಿಸಿ ನಾವು ಇಡೀ ಮುಂದೆ ತನಿಖೆಗೆ ಹೋಗೋರಲ್ಲ ಅಂತ ಏನು ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರಲ್ಲ, ಅದರ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತು. ಪಾರ್ವತಿಯವರ ಪರವಾಗಿ ಒಬ್ಬ ವಕೀಲರಿದ್ದರು, ಭೈರತಿ ಸುರೇಶ್ ಅವರ ಪರವಾಗಿ ಒಬ್ಬರು ವಕೀಲರಿದ್ದರು, ಇ ಡಿ ಪರವಾಗಿ ಒಬ್ಬ ವಕೀಲರಿದ್ದರು. ಅದಕ್ಕೆ ಇ ಡಿ ಪರವಾಗಿ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ, ಇ ಡಿ ಪ್ರತಿನಿಧಿಯಾಗಿ ಅರವಿಂದ್ ಕಾಮತ್ರು ವಾದ ಮಾಡಿದ್ರು. ಅವರು ವಾದ ಮಾಡುವಾಗ ಪಾಸಿಂಗ್ ರೆಫರೆನ್ಸ್ನಲ್ಲಿ ಹೇಳಿದಂಥ ಒಂದು ಮಾತು ಎಲ್ಲಿಂದ ಎಲ್ಲಿಗೋ ಚರ್ಚೆ ತಗೊಂಡು ಹೋಗ್ಬಿಟ್ಟಿದೆ. ಲೋಕಾಯುಕ್ತ ಪೊಲೀಸರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಏನು ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿದಾರಲ್ಲ, ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವ್ರದ್ದು, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವ್ರದ್ದು, ಸಿದ್ದರಾಮಯ್ಯನವರ ಪತ್ನಿಯ ತಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವ್ರದ್ದು ಮತ್ತು ಇವರಿಗೆ ಜಮೀನು ಮಾರಿದ್ದ ದೇವರಾಜ್ ಅವ್ರದ್ದು ಏನೂ ತಪ್ಪು ಕಂಡು ಬಂದಿಲ್ಲ ಅಂತ ಏನು ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿದಾರಲ್ಲ, ಆ ಬಿ ರಿಪೋರ್ಟನ್ನು ಪ್ರಶ್ನಿಸುವ ಅಧಿಕಾರ ಇಡಿಗೆ ಇದೆ ಅಂತ ಅರವಿಂದ ಕಾಮತ್ರು ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡುವಾಗ ಒಂದು ಸೆಂಟೆನ್ಸ್ ಹೇಳ್ಬಿಟ್ರು. ಇದು ನಮಗೂ ಆಶ್ಚರ್ಯ ಆಯಿತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಇಡಿ ಪರ ವಕೀಲರು ಹೋಗಿ ನೋ, ಆ ಬಿ ರಿಪೋರ್ಟ್ಗೆ ನಮ್ಗೆ ಒಪ್ಪಿಗೆ ಇಲ್ಲ ಅಂದರೆ who are you ಅಂತ ನ್ಯಾಯಾಲಯ ಕೇಳಬಹುದು ಅಂತ ನಮ್ಮ ಅಂದಾಜು. ಅಂದರೆ ಈ ಪ್ರಕರಣದಲ್ಲಿ ಏನು ಸಂಬಂಧ ಇದ್ದೀರಿ ನೀವು, ನಮ್ಮ ಮುಂದೆ ಯಾಕೆ ಬಂದಿದ್ದೀರಿ, who are you ಅಂತ ಕೇಳಬಹುದು ಅಂತ. ಆದರೆ ವಕೀಲರ ಮಧ್ಯದಲ್ಲೂ ನಾವು ಲೀಗಲ್ ಎಕ್ಸ್ಪರ್ಟ್ಗಳನ್ನು ಕೇಳಿದ್ವಿ, ಕೇಳಬಹುದಾ, ಇ ಡಿ ಪ್ರಶ್ನೆ ಮಾಡಬಹುದಾ ಅಂತ. Even they have difference of opinion. ಪ್ರಶ್ನಿಸಬಹುದು ಅಂತ ಒಬ್ಬರು ಹೇಳ್ತಾರೆ, ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ ಅಂತ ಒಬ್ಬರು ಹೇಳ್ತಾರೆ. ಆದರೂ ಅರವಿಂದ್ ಕಾಮತ್ ಹೇಳಿದ್ದು ಅದೊಂದು ಆಶ್ಚರ್ಯ ಆಯಿತು. ಲೋಕಾಯುಕ್ತ ಪೊಲೀಸರಿಗೆ ತನಿಖೆ ಮಾಡಿ ಅಂತ ಹೇಳಿದ್ದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ಅದರ ಅನ್ವಯ ಅವರು ತನಿಖೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ತಪ್ಪು ಕಂಡು ಬಂದಿಲ್ಲ, ಬಿ ರಿಪೋರ್ಟ್ ಕೊಟ್ಟಿದ್ದಾರಪ್ಪ. ಪ್ರಶ್ನಿಸುವ ಅಧಿಕಾರ ಯಾರಿಗಿದೆ? ದೂರು ಕೊಟ್ಟಿರುವ ಸ್ನೇಹಮಯಿ ಕೃಷ್ಣ ಅವ್ರಿಗಿದೆ. ಒಪ್ಪೋದಿಲ್ಲ, ಒಪ್ತೀನಿ ಅಂತ ಸ್ನೇಹಮಯಿ ಕೃಷ್ಣ ಅವ್ರು ಹೇಳಬೇಕು. ಅಥವಾ ನ್ಯಾಯಾಲಯವೇ ಅದನ್ನು ಬಿ ರಿಪೋರ್ಟ್ ನೋಡಿ ನಿರ್ಧಾರ ತಗೊಳ್ಬಹುದು, ಇದು ಸರಿಗಿದೆ ಅಥವಾ ಸರಿಗಿಲ್ಲ ಅಂತ. ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ತಪ್ಪು ಅಂತ ಅನ್ಸಿದ್ರೆ ನಿಮ್ಮ ತನಿಖೆ ಸರಿಯಾಗಿಲ್ಲ, ನಾವು ಪ್ರಕರಣದ ವಿಚಾರಣೆ ಶುರು ಮಾಡ್ತೀವಿ ಅಂತ ನ್ಯಾಯಾಲಯ ಶುರು ಮಾಡಿಕೊಳ್ಳಬಹುದು. ಇದರ ಬಗ್ಗೆ ನಾವು ಕೆ ವಿ ಧನಂಜಯರನ್ನ ಮಾತಾಡ್ಸಿದ್ವಿ, ಸುಪ್ರೀಂ ಕೋರ್ಟ್ ವಕೀಲರನ್ನು. ಕೇಳಿಸ್ಕೊಳ್ಳಿ ಏನು ಹೇಳ್ತಾರೆ.
ಒಪ್ಕೊಳ್ಳೋದ್ರ ಮುನ್ನ ನ್ಯಾಯಾಲಯ ಸಹಜವಾಗಿ ದೂರುದಾರರು ಯಾರಿದ್ರು ಅವರ ಅಹವಾಲನ್ನು ಕೂಡ ಸ್ವೀಕರಿಸುತ್ತೆ. ಸೊ ಈ ಪರಿಸ್ಥಿತಿಯಲ್ಲಿ ಒಂದು ವೇಳೆ ಇಡಿ ಸಂಸ್ಥೆ ಇಡೀ ಒಂದು ಸಂಸ್ಥೆ ಈ ಪ್ರಕರಣದಲ್ಲಿ ಆಗಲೇ ಅಂದರೆ ಈ ಈ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಒಂದು ಪ್ರಕರಣದ ಮೇಲ್ಪಟ್ಟು ಇಡಿ ಸಂಸ್ಥೆ ತನ್ನದೇ ಆದ ಒಂದು ವಿಚಾರಣೆಯನ್ನ ನಡೆಸ್ತಿತ್ತು. ಒಂದು ವೇಳೆ ಇಡಿ ಸಂಸ್ಥೆಯ ಬಳಿ ಯಾವುದಾದ್ರೂ ದಾಖಲೆ ಇದ್ದು ಆ ದಾಖಲೆ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಒಂದು ಪ್ರಕರಣಕ್ಕೆ ಪುಷ್ಟಿ ಕೊಡುವಂತ ದಾಖಲೆ ಆಗಿದ್ದ ಪಕ್ಷದಲ್ಲಿ ಇಡಿ ಸಂಸ್ಥೆ ಸಹಜವಾಗಿ ಆ ದಾಖಲೆಯನ್ನ ಲೋಕಾಯುಕ್ತ ಪೊಲೀಸರವರಿಗೆ ಸಲ್ಲಿಕೆ ಮಾಡಬೇಕಿತ್ತು. ಬಟ್ ಆದ್ರೆ ಈಗಾಗಲೇ ಲೋಕಾಯುಕ್ತ ಪೊಲೀಸ್ನವರು ತಮ್ಮ
ಆ್ಯಕ್ಚುಲಿ ಲೋಕಾಯುಕ್ತ ಪೊಲೀಸರಿಗೆ ಇ ಡಿ ಅವರೊಂದು ಪತ್ರ ಬರೆದಿದ್ರು ಅನ್ಸನ್ ಅಂತ ಅನ್ಸುತ್ತೆ, ನಮ್ಮ ಇದುವರೆಗಿನ ತನಿಖೆಯಲ್ಲಿ ಇಂತಿಂಥದ್ದು ಕಂಡು ಬಂದಿದೆ ನೋಡಿ ಅಂತ. ಆ ಅದು ಪತ್ರ ಅಲ್ಲ, ಅದು ಚಾರ್ಜ್ ಶೀಟ್ ಇದ್ದಂಗೆ ಇತ್ತು, ಅದು ಚಾರ್ಜ್ ಶೀಟ್ ಇದ್ದಂಗೆ ಇತ್ತು. ಅದು ಬಳಸಬಾರದ ರೀತಿಯಲ್ಲಿ ಅಧಿಕಾರವನ್ನು ಬಳಸ್ಕೊಂಡು ಹದಿನಾಲ್ಕು ಸೈಟ್ಗಳನ್ನು ಸಿದ್ದರಾಮಯ್ಯನವರು ತಮ್ಮ ಪತ್ನಿಗೆ ಕೊಡಿಸಿದ್ದಾರೆ ಅಂತ. ಆ ಪತ್ರ ಲೋಕಾಯುಕ್ತ ಪೊಲೀಸರಿಗೆ ತಲುಪ್ತಾ ಇಲ್ಲೋ ನಮಗೆ ಗೊತ್ತಿಲ್ಲ, ನಮಗಂತೂ ಬಂದಿತ್ತು, ಮಾಧ್ಯಮಗಳಿಗಂತೂ ಬಂದಿತ್ತು. ಆ ಟೈಮ್ನಲ್ಲಿ ಜೋರು ಚರ್ಚೆ ಅದು, ಮಾಧ್ಯಮಗಳಿಗೆ ಇದು ಹೆಂಗೆ ಸಿಕ್ತು, ಮಾಧ್ಯಮಗಳಿಗೆ ಇದು ಹೆಂಗೆ ಸಿಕ್ತು ಅಂತ. ಈ ಮಧ್ಯೆ ಭೈರತಿ ಸುರೇಶ್ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಚಾಮುಂಡಿ ಬೆಟ್ಟದಲ್ಲಿ ಸವಾಲು ಹಾಕಿದ್ದೆ ನಾನು, ಬಂದು ಆಣೆ ಮಾಡಿ, ನನ್ನ ತಪ್ಪಿದೆ ಅಂತ ಪ್ರೂವ್ ಮಾಡೋರು ಆಣೆ ಮಾಡಿ ಅಂತ. ಭೈರತಿ ಸುರೇಶ್ ಅವ್ರ ಬಗ್ಗೆ, ಭೈರತಿ ಸುರೇಶ್ ಮುಡಾದಿಂದ ನೂರ ನಲವತ್ತೊಂದು ಫೈಲ್ಗಳನ್ನು ಹೊತ್ಕೊಂಡು ಹೋದರು ರಾತ್ರೋರಾತ್ರಿ ಹೆಲಿಕಾಪ್ಟರ್ ತಗೊಂಡೋಗಿ ಅಂತ. ಅದು ಹೆಂಗ್ರಿ ತರಕಾಗತ್ತೆ ನೂರ ನಲವತ್ತೊಂದು ಫೈಲ್ಗಳನ್ನು ಅಂತ ಭೈರತಿ ಸುರೇಶ್ ಅವರು ಕೇಳ್ತಾರೆ. ಕ್ಯಾಮ್ರಾಗಳಿರ್ತವೆ, ಜನ ಇರ್ತಾರೆ, ಅದು ನೂರ ನಲವತ್ತೊಂದು ಅನ್ನೋ ಸಂಖ್ಯೆನಾದರೂ ನಿಮಗೆ ಹೆಂಗೆ ಗೊತ್ತಾಯಿತು ಅಂತ. ನಾನು ಚಾಲೆಂಜ್ ಮಾಡಿದೆ, ಓಪನ್ ಚಾಲೆಂಜು. ನನ್ನ ಮೇಲೆ ಆರೋಪ ಮಾಡುವಂಥವ್ರು ತಾಯಿ ಚಾಮುಂಡೇಶ್ವರಿ ಮುಂದೆ ಬಂದು ಆಣೆ ಮಾಡಿ ಅಂತ, ಯಾರೂ ಬರಲಿಲ್ಲ ನೋಡಿ ಅಂತಂದರು ಅವರು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.